ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನವರಾತ್ರಿಯ ದೇವಿಯಾದ ಮಾತೆ ಕಾತ್ಯಾಯನಿಗೆ ಬೂದು ಬಣ್ಣದ ದಿಂದ ಒಂದು ಸುಂದರವಾದ ಹೂವನ್ನು ಸಮರ್ಪಿಸ್ತಾ ಇದ್ದೇನೆ. ಈ ಹೂವನ್ನ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಸುಂದರವಾದ ಹೂವನ್ನ ಮಾತೆ ಕಾತ್ಯಾಯಿನಿಗೆ ಹೇಗೆ ಮಾಡೋದು ಅಂತ ನೋಡ್ಬಿಡೋಣವಾ. ನಾನಿಲ್ಲಿ ಗ್ರೇ ಮತ್ತು ಮೆರೂನ್ ಕಲರ್ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ. ನೋಡಿ, ಗ್ರೇ ಕಲರ್ ಪೀಸಸ್ನ ಬ್ಲೌಸ್ ಪೀಸ್ನಲ್ಲಿ ಈ ಸೈಜಲ್ಲಿ ಅಂದರೆ ಎರಡು ಇಂಚ್ ಉದ್ದ ಇದೆ, ಒಂದು ಇಂಚು ಅಗಲ ಇದೆ, ಮತ್ತು ಇದು ಒಂದೂವರೆ ಇಂಚ್ ಉದ್ದ ಇದೆ, ಒಂದು ಇಂಚು ಅಗಲ ಇದೆ. ಈ ಸೈಜ್ನಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಕರೆಕ್ಟಾಗಿ ಹೀಗೆ ಇಟ್ಕೊಂಡ್ಬಿಟ್ಟು ಒಂದು ಸಾರಿ ಸೈಡಿಗಿರೋ ಪೀಸ್ನ ಕಟ್ ಮಾಡ್ಕೊಂಬಿಟ್ಟು ಇದೇ ಸೈಜಲ್ಲಿ ನಾನು ಹೀಗೆ ಕಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಇದೇ ರೀತಿಯಲ್ಲಿ ನಾನಿಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಚಿಕ್ಕ ಸೈಜಿನ ಪೀಸ್ನಲ್ಲಿ ಮೆರೂನ್ ಪೀಸಸ್ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ನಂತರ ಹೀಗೆ ಫೋಲ್ಡ್ ಮಾಡ್ಕೊಂಬಿಟ್ಟು ಆ ಪೀಸ್ನ ಹೀಗೆ ಇಟ್ಬಿಟ್ಟು ನೀಟಾಗಿ ಆ ಪೀಸ್ನ ಶೇಪಲ್ಲೇ ಬಟ್ಟೆನ ಕಟ್ ಮಾಡ್ಕೋಬೇಕು.
ಈಗ ಕಟ್ ಮಾಡಿ ಆಗಿದೆ. ನಂತರ ಗ್ರೇ ಕಲರಲ್ಲೂ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಕಟ್ ಮಾಡ್ಕೊಂಡಿರೋ ಪೀಸಸ್ನೆಲ್ಲ ಸುತ್ತಲೂ ದೀಪದಲ್ಲಿ ಸು ಸುಟ್ಕೊಂಡು ಬಂದಿದ್ದೀನಿ. ನಂತರ ಈ ರೀತಿ ಒಂದು ಬೇಸಿಗೆ ಅಂತ ಒಂದು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇದು ಎರಡು ಇಂಚು ಸುತ್ತಳತೆ ಇದೆ. ನಂತರ ಗ್ರೇ ಕಲರ್ ಪೀಸ್ನ ತಗೊಂಡು ಮಧ್ಯದಲ್ಲಿ ಮರೂನ್ ಕಲರ್ ಪೀಸ್ನ ತಗೊಂಡು ಫೋಲ್ಡ್ ಮಾಡಿಬಿಟ್ಟು ಹೀಗೆ ಸ್ಟಿಚ್ಚನ್ನು ಹಾಕ್ತಾ ಹೋಗಬೇಕು. ಇದೇ ರೀತಿಯಲ್ಲಿ ಒಂದರ ಪಕ್ಕ ಒಂದನ್ನು ಇಟ್ಟು ನೋಡಿ ಹೀಗೆ ನೀಟಾಗಿ ಜೋಡಿಸ್ಕೊಂಡು ಹೀಗೆ ಒಂದೊಂದು ಸ್ಟಿಚ್ಚನ್ನು ಹಾಕ್ತಾ ಹೋಗಬೇಕು. ನೀಟಾಗಿ ಎರಡು ಪೀಸ್ನ ತಗೊಂಡು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕಬೇಕು.
ನೋಡಿ, ಇದೇ ರೀತಿಯಲ್ಲಿ ನಾನು ಸುತ್ತಲೂ ಒಂದು ಪೀಸ್ ಹಾಕ್ ಹಾಕಿದ್ದೀನಿ. ಒಂದು ರೌಂಡ್ ಆಗಿದೆ, ಹೀಗೆ ಕಾಣಿಸುತ್ತೆ. ನೆಕ್ಸ್ಟು ಮಧ್ಯದಲ್ಲಿ ಅಂದರೆ ಮಧ್ಯ ಮಧ್ಯದಲ್ಲಿ ಎರಡೆರಡು ಪೆಟಲ್ಸ್ ಬರುತ್ತಲ್ಲ, ಅದರ ಮಧ್ಯದಲ್ಲಿ ಒಂದೊಂದು ಪೆಟಲ್ನ ಹೀಗೆ ಇಟ್ಬಿಟ್ಟು ಸೇಮ್ ಅದೇ ರೀತಿ ಸ್ಟಿಚಿಂಗ್ನ ಮಾಡ್ತಾ ಹೋಗ್ತಾಯಿದ್ದೀನಿ. ಇದೇ ರೀತಿಯಲ್ಲಿ ಸುತ್ತಲೂ ಹಾಕ್ಕೊಂಡು ಹೋಗಬೇಕು. ಕಲರ್ ಕಾಂಬಿನೇಷನ್ ನೋಡಿ ಆಲ್ರೆಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೇ ಮತ್ತು ಮರೂನಲ್ಲಿ. ನಾವು ಇದನ್ನು ಎಷ್ಟೆಷ್ಟು ಹತ್ತಿರಕ್ಕೆ ಹಾಕ್ತಾ ಹೋಗ್ತೀವೋ ಅಷ್ಟು ಚೆನ್ನಾಗಿ ಈ ಹೂವು ಬರುತ್ತೆ. ನೀಟಾಗಿ ಇಟ್ಕೊಂಡು ಜೋಡಿಸ್ಕೊಂಡು ಹೋಗಿದ್ದೀನಿ ನೋಡಿ. ಇವಾಗ ನಂತರ ಈ ಪೀಸಸ್ನ ನಾನು ಹಾಫ್ ಹಾಫಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ನೆಕ್ಸ್ಟ್ ರೌಂಡಿಗೆ ಅಂತ. ಇದೇ ರೀತಿ ನೆಕ್ಸ್ಟ್ ರೌಂಡಲ್ಲೂ ಸಹ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಮತ್ತೆ ಮಧ್ಯದಲ್ಲಿ ಇನ್ನೊಂದು ರೌಂಡ್ ಮಾಡ್ತಾಯಿದ್ದೀನಿ. ಅಂದರೆ ಸೈಜಲ್ಲಿ ಡಿಫ್ರೆನ್ಸ್ ಬರ್ತಾ ಹೋಗಬೇಕು, ಅಂದರೆ ಕಟ್ ಮಾಡಿಕೊಂಡು ಕಟ್ ಮಾಡಿಕೊಂಡು ಮಾಡ್ಕೋಬೋದು. ನಂತರ ಫೈನಲ್ಲಾಗಿ ಇಲ್ಲಿ ಹಿಂದ್ಗಡೆ ತಿರ್ಸ್ಬಿಟ್ಟು ನಾಟ್ ಹಾಕಿದ್ದೀನಿ. ನೆಕ್ಸ್ಟು ಮಧ್ಯದಲ್ಲಿ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಈ ರೀತಿ ಹುಲ್ಲನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡಿ ಹಾಕಿದ್ದೀನಿ ನೋಡಿ. ನಂತರ ಮಧ್ಯದಲ್ಲಿ ಸ್ವಲ್ಪ ಗ್ಲೂನ ಹಾಕಿ ನಾನು ಈ ರೀತಿ ಒಂದು ಗ್ರೇ ಕಲರ್ ಪೀಸ್ನ ಸ್ಟಿಕ್ ಮಾಡಿದ್ದೀನಿ ನೋಡಿ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ ಇವತ್ತಿನ ಈ ಹೂವಿನ ಡಿಸೈನ್. ನವರಾತ್ರಿಯ ದೇವಿಯಾದ ಕಾತ್ಯಾಯಿನಿಗೆ ಗ್ರೇ ಕಲರ್ ತುಂಬ ಇಷ್ಟ ಅಂತ ಹೇಳಿದ್ನಲ್ವ. ಈ ಹೂವನ್ನು ದೇವಿಯ ಅಲಂಕಾರಕ್ಕೆ ಬಳಸ್ಬೋದು. ಇದೇ ರೀತಿಯಲ್ಲಿ ಮೆರೂನ್ ಬದಲು ಬ್ಲ್ಯಾಕ್ ಬಟ್ಟೆನೂ ಸಹ ಉಪಯೋಗಿಸ್ಬೋದು, ಅದು ಸಹ ಕಾಂಬಿನೇಷನ್ ಚೆನ್ನಾಗಾಗತ್ತೆ. ಇವತ್ತಿನ ಈ ಹೂವಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಹೂವನ್ನು ಮಾಡಿ ದೇವರ ಅಲಂಕಾರಕ್ಕೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.